ಆನೇಕಲ್ ಪಟ್ಟಣದ ಶ್ರೀ ತಿಮ್ಮರಾಯಸ್ವಾಮಿ ಪ್ರೌಢಶಾಲೆಯಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಚಿಕ್ಕನಾಗಮಂಗಲ ವೆಂಕಟೇಶ್ ಗುರುರವರು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸುತ್ತಿದ್ದು, ಅದರಂತೆಯೇ ಈ ವರ್ಷವೂ ಸಹ 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ವಿಶಿಷ್ಟ ಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಶನಿವಾರ ಬೆಳಗ್ಗೆ ತಿಮ್ಮರಾಯಸ್ವಾಮಿ ಪ್ರೌಢಶಾಲೆಯ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಶಾಂತಿಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಚಿಕ್ಕನಾಗಮಂಗಲ ವೆಂಕಟೇಶ್ ಗುರುರವರು ಮಾತನಾಡಿ, ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡುವ ಮೂಲಕ ತಮ್ಮ ಗ್ರಾಮಕ್ಕೆ, ಕಲಿತ ಶಾಲೆಗೆ ಹಾಗೂ ಪೋಷಕರಿಗೆ ಕೀರ್ತಿ ತರಬೇಕು. ಹಾಗೆಯೇ ಶಿಕ್ಷಣದಿಂದ ಮಾತ್ರ ಉತ್ತಮ ಅವಕಾಶಗಳು ಸಿಗಲು ಸಾಧ್ಯ. ಹೀಗಾಗಿ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಸಮಯವನ್ನ ಹಾಳು ಮಾಡದೆ ವಿದ್ಯಾರ್ಜನೆಯ ಕಡೆಗೆ ಗಮನವಹಿಸಬೇಕೆಂದು ತಿಳಿಸಿದರು. ಶಾಲೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಶಿಕ್ಷಕರಾದ ವಿಜಯ್, ಲಕ್ಷ್ಮಮ್ಮ ಹಾಗೂ ಯಲ್ಲಪ್ಪ ಅವರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ವಯೋನಿವೃತ್ತಿ ಹೊಂದಿದ ಶಾಲಾ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಉಡುಗೊರೆಗಳನ್ನು ನೀಡುವ ಮೂಲಕ ಭಾವನಾತ್ಮಕವಾಗಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯವರಾದ ಸುರೇಶ್, ಪ್ರವೀಣ್, ಆನೇಕಲ್ ಪುರಸಭಾ ಸದಸ್ಯ ಹರೀಶ್ ರಾಜ್, ಅರಸ್, ಸುಬ್ರಹ್ಮಣ್ಯ, ಮಂಚನಹಳ್ಳಿ ರಾಜಣ್ಣ, ಶಾಲಾ ಮುಖ್ಯೋಪಾಧ್ಯಾಯಿನಿ ಸುಧಾ, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪುರಸಭೆ ಸದಸ್ಯರಾದಂತಹ ನಮ್ಮ ಸ್ನೇಹಿತರಂಥ ಹರೀಶ್ ಅವರೇ ಹಾಗೂ ನಿವೃತ್ತಿ ಹೊಂದಿದಂಥ ವಿಜಯಲಕ್ಷ್ಮಿ ಮೇಡಮ್ ಅವರೇ ಹಾಗೂ ಯಲ್ಲಪ್ಪ ಸರ್ ಅವರೇ ಹಾಗೂ ಪ್ರವೀಣ್ರವರೇ ಹಾಗೂ ಮುಖ್ಯ ಶಿಕ್ಷಕರಾದಂಥ ಸುಧಾ ಮೇಡಮ್ ಅವರೇ, ಏನು ನಮ್ಮ ಇವತ್ತಿನ ದಿವಸ ನಿಮಗೆ ಈ ಒಂದು SSLCಯಲ್ಲಿ ಉನ್ನತವಾದ ಒಂದು ಅಂಕನ ಗಳಿಸಿಕೊಟ್ಟಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಕೈಲಾದ ಮಟ್ಟಿಗೆ ಒಂದು ಸಣ್ಣ ಪ್ರಮಾಣದ ಒಂದು ಸಹಾಯವನ್ನು ಮಾಡ್ತಾಯಿದ್ದೇವೆ. ಅದು ನಾವು ಮಾಡ್ತಾರೋ ಉದ್ದೇಶ ಅವರ ಒಂದು ವಿದ್ಯಾಭ್ಯಾಸಕ್ಕೆ ನಮ್ಮ ಕಡೆಯಿಂದ ಒಂದು ಸಣ್ಣ ಒಂದು ಅವರಿಗೆ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಅವರಿಗೆ ಒಂದು ಪ್ರೋತ್ಸಾಹ ಧನವನ್ನು ನೀಡ್ತಾಯಿದ್ದೇವೆ. ಅವರು ಇದನ್ನು ಸದ್ಬಳಕೆ ಮಾಡಿಕೊಂಡು ಅವರ ಇನ್ನೂ ಉನ್ನತ ಮಟ್ಟಕ್ಕೆ ವ್ಯಾಸಂಗ, ಅವರ ವಿದ್ಯಾಭ್ಯಾಸ ವ್ಯಾಸಂಗ ಉನ್ನತವನ್ನು ಮಾಡಿ ಈ ಒಂದು ಶಾಲೆಗೆ ಗುರು ಹಿರಿಯರಿಗೆ ಒಳ್ಳೆಯ ಹೆಸರು ತಂದು ಕೊಡಲಿ, ಹಾಗೆ ಅವರ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತಂದು ಕೊಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನಾವು ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ವಿಜಯಲಕ್ಷ್ಮಿ ಮೇಡಮ್ ಅವರಿಂದ ಒಂದು ಸಣ್ಣ ಕೊಡುಗೆ ಇದೆ. ಆ ಮೇಡಮ್ ಅವರು ಅದನ್ನು ತಂದಿದ್ದಾರೆ. ಆ ಇಬ್ಬರು ಮಕ್ಕಳು ಗೌರಿ ಮತ್ತು ವಿದ್ಯಾ ಅಲ್ಲ ಮೇಡಮ್, ವಿದ್ಯಾ ಇಬ್ಬರೂ ಇಲ್ಲಿ ಬರಬೇಕು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಯಲ್ಲಪ್ಪ ಸರ್ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಕೇಳ್ಕೊತೇನೆ.
ನೆಚ್ಚಿನ ವಿದ್ಯಾರ್ಥಿಗಳೇ, ಇವತ್ತಿನ ಕಾರ್ಯಕ್ರಮ ಬಹಳ ಮುಖ್ಯವಾದಂಥ ಕಾರ್ಯಕ್ರಮವನ್ನು ನಾನು ಈ ಶಾಲೆಯಲ್ಲಿ ಶಿಕ್ಷಕನಾಗಿ 10 ವರ್ಷಗಳನ್ನು 2000ದಿಂದ 2008ರವರೆಗೆ ಇಲ್ಲಿ ಸೇವೆಯನ್ನು ಸಲ್ಲಿಸಿ, ಇಲ್ಲಿಂದ ಮತ್ತೆ ಇದೇ ಮಾತೃ ಸಂಸ್ಥೆ ಆಗಿರುತ್ತೆ ಇನ್ನೊಂದು ಸಂಸ್ಥೆಯಾಗಿ ವೆಂಕಟೇಶ್ವರ ಪ್ರೌಢಶಾಲೆಗೆ ನನಗೆ ಶಿಫಾರಸಾಯಿತು. ಅಲ್ಲಿ 18 ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿ 31ನೇ ತಾರೀಕು, ಮೇ 31ನೇ ತಾರೀಕು ನಾನು ನಿವೃತ್ತಿ ಜೀವನವನ್ನು ಪಡ್ಕೊಂಡಿದ್ದೇನೆ. ಈ ಒಂದು ನಿವೃತ್ತಿ ಜೀವನದಲ್ಲಿ ನಮ್ಮನ್ನು ಇವತ್ತು ನಮ್ಮ ತಿಮ್ಮರಾಯಸ್ವಾಮಿ ಪ್ರೌಢಶಾಲೆ, ಮಾತೃಸಂಸ್ಥೆ ಪ್ರೌಢಶಾಲೆ ಆಗಿರ್ತಕ್ಕಂಥ ತಿಮ್ಮರಾಯಸ್ವಾಮಿ ಪ್ರೌಢಶಾಲೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂತಹ ಬೀಳ್ಕೊಡುಗೆ ಸಮಾರಂಭ ಏನಿದೆ ಬಹಳ ಮಹತ್ವವಾಗಿರ್ತಕ್ಕಂಥ ವಿಷಯ. ಈ ಸಮಾರಂಭಕ್ಕೆ ನನ್ನ ನೆಚ್ಚಿನ ಆತ್ಮೀಯರು, ಸಮಾಜ ಸೇವಕರು, ಚಿಕ್ಕನಾಗಮಂಗಲ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಸಮಾಜಮುಖಿ ಸೇವೆಯನ್ನು ಮಾಡ್ಕೊಳ್ತಾ ಬರಿರ್ತಕ್ಕಂತಹ ಶ್ರೀಯುತ ವೆಂಕಟೇಶ್ವರವರೇ, ಮತ್ತು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಈ ಭಾಗದ ಕೌನ್ಸಿಲರ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂತಹ ಸುರೇಶ್ ಸರ್ ಮನೆ ಹೇಳ್ತಾಯಿದ್ರು ನನಗೆ, ಸರ್ ಹರೀಶ್ ಅವರು ಸಣ್ಣ ವಯಸ್ಸಿನಲ್ಲಿ ಕೌನ್ಸಿಲರ್ ಆಗಿದ್ದಾರೆ, ಶಾಲೆಗೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನು ಅತಿ ಜರೂರಾಗಿ ಒದಗಿಸ್ಕೊಟ್ಟಿದ್ದಾರೆ, ಅವರು ಸಹ ಕಾರ್ಯಕ್ರಮ ಬರ್ತಾಯಿದ್ದಾರೆ, ನೀವು ದಯವಿಟ್ಟು ಬರಲೇಬೇಕು ಸರ್ ಅಂತೇಳಿ ನನಗೆ ಮನೆಗೆ ಬಂದು ಹೇಳಿದ್ರು. ನಿನ್ನೆ ರಾತ್ರಿಗೂ ಫೋನ್ ಮಾಡಿದ್ರು, ಸುಧಾ ಮೇಡಮು ಫೋನ್ ಮಾಡಿದ್ರು. ಅಂತ ಒಬ್ಬ ಮಹಾನ್ ವ್ಯಕ್ತಿ ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದಿಸ್ತಾ, ಮತ್ತು ನಿವೃತ್ತಿ ಜೀವನವನ್ನು ಈಗಾಗಲೇ 1 ತಿಂಗಳು ಮತ್ತು 2 ತಿಂಗಳಾಗಿರ್ಬೇಕು ಮೋಸ್ಟ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಸಹ ಈ ಒಂದು ಆ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವ್ರಿಗೂ ಸಹ ಅಭಿನಂದಿಸ್ತಾ, ಮತ್ತು ತಿಮ್ಮಪ್ಪ ಸರ್ ಅವರು ಸಹ ನಿವೃತ್ತಿ ಜೀವನವನ್ನು ಅನುಭವಿಸಿ ಸರ್ಕಾರಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸಿ ಮತ್ತು ಈಗ ಇದೇ ಶಾಲೆಯಲ್ಲಿ ಅಳಿಲು ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ತಿಮ್ಮಪ್ಪ ಸರ್ ಅವರು ಸಹ ಅಭಿನಂದಿಸ್ತಾ, ಮತ್ತು ಸುಬ್ರಹ್ಮಣಿ ಮತ್ತು ರಾಜವರು ಮತ್ತು ಈ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳು ಮತ್ತು ಅವರ ಮಕ್ಕಳು ಮತ್ತು ಶ್ರೀಮತಿ ಸುಧಾ ಮೇಡಮ್ ಅವ್ರಿಗೂ ಅಭಿನಂದಿಸ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ನಿವೃತ್ತಿ ಜೀವಿತ ಅಂತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇ. ಯಾಕಂದರೆ ಯಾವಾಗ ನಾವೇ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಹೋಗ್ತಾ ಇದ್ದರೆ, ಪಾಠ ಮಾಡ್ಕೊಳ್ತಾ ಹೋಗ್ತಾ ಇದ್ದರೆ ಉದ್ಯೋಗ ನಮಗೆ ಬೇಕು ಬೇಕಂತ ಹೋದರೆ ನಿಮ್ಮಂಥವ್ರಿಗೆ ಉದ್ಯೋಗ ಬೇಕಲ್ಲ. ಅದಕ್ಕೋಸ್ಕರ ನಮ್ಗೆ ವಯೋಮಿತಿಯನ್ನು ಇಟ್ಟಿರ್ತಾರೆ, ಇಷ್ಟು ವರ್ಷ ಕೆಲಸವನ್ನು ಮಾಡಬಹುದು, ಸರ್ಕಾರದ ನಿಯಮದಲ್ಲಿ ಇಷ್ಟು ವರ್ಷ ಕೆಲಸ ಮಾಡ್ಬೋದು, ಈ ಕೆಲಸವನ್ನು ಅಷ್ಟು ವರ್ಷ ಕೆಲಸ ಮಾಡಿ ನಿವೃತ್ತಿಯನ್ನು ಅನುಭವಿಸಿ ನೀವು ಸುಖವಾಗಿರಿ ಅಂತೇಳಿ ನಮಗೆ ನಿವೃತ್ತಿಯನ್ನು ಕೊಟ್ಟಿದ್ದಾರೆ. ಆದರೆ ನಿಮ್ಮ ಕೆಲಸ ಏನು ಅಂತಂದರೆ, ಇವತ್ತೇನು ನಾವೇನು ಸನ್ಮಾನಿತರಾಗಿದ್ದೀವಿ, ನೀವೇನು ಪ್ರತಿಭಾ ಪುರಸ್ಕಾರವನ್ನು ಇವತ್ತು ಸ್ವೀಕಾರ ಮಾಡಿ ನಮ್ಮ ವೆಂಕಟೇಶ್ ಸರ್ ಅವರಿಂದ, ಏಕೆ ಕೊಟ್ಟಿದ್ದಾರೆ, ಯಾವ ಉದ್ದೇಶ ಕೊಟ್ಟಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಬೇಕು. ಯಾಕೆ ಅದನ್ನು ಕೊಟ್ಟಿದ್ದಾರೆ ಅಂದರೆ, ಎಲ್ರಿಗೂ ಆ ಸೌಲಭ್ಯಗಳು ಎಲ್ರಿಗೂ ಸಿಕ್ಕಲ್ಲ. ಆ ಸೌಲಭ್ಯಗಳು ತಗೊಬೇಕಾದ್ರೆ ನೀವು ಸಹ ಹೆಚ್ಚು ವಿದ್ಯೆಯನ್ನು ಪಡಿಬೇಕು, ಜ್ಞಾನವನ್ನು ಪಡಿಬೇಕು. ಯಾವ ರೀತಿ ಜ್ಞಾನ ಪಡಿಬೇಕು? ಶಿಕ್ಷಕರು ಹೇಳಿದಂತಹ ಪಾಠ ಪ್ರವಚನಗಳನ್ನು ಮನೆಯಲ್ಲಿ ಕುಳಿತು ಅಭ್ಯಾಸ ಮಾಡೋದ್ರ ಮುಖಾಂತರ ನೀವು ವಿದ್ಯಾಭ್ಯಾಸವನ್ನು ಪಡಿಬೇಕು. ತಳಪ್ಪ, ನಾನು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಿದರೆ ನಾನು ಆ ಥರ ಆಗಬೇಕು ಅಂತಕ್ಕಂಥ ಛಲ ನಿಮ್ಮಲ್ಲಿ ಬರಬೇಕು. ಆ ಛಲ ಬಂದಾಗ ಮಾತ್ರ ನಾವು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತಕ್ಕಂಥ. ಇವತ್ತೇನು ಎಲ್ಲ ಸನ್ಮಾನ, ನಾವೆಲ್ಲ ಸನ್ಮಾನ ಸ್ವೀಕಾರ ಮಾಡಿ, ಆ ಸನ್ಮಾನ ನೀವು ಸ್ವೀಕಾರ ಮಾಡಬೇಕು. ನಾವು ಆ ಸ್ಟೇಜಲ್ಲಿ ಕೂತ್ಕೊಳ್ತಾ ಇದ್ದೀವಿ, ನಾವು ಆ ಮಟ್ಟಕ್ಕೆ ಹೋಗಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಬರಬೇಕು. ಆಗ ನಾವು ವಿದ್ಯಾರ್ಥಿಗಳಾಗೋಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು, ಉತ್ತಮ ಪ್ರಜೆಗಳಾಗೋಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅರ್ಥ ಆಯ್ತಾ? ಆದ್ದರಿಂದ ಬಹಳ ಪ್ರಮುಖವಾಗಿ ನಾನು ವೆಂಕಟೇಶ್ವರಿಗೆ ಮತ್ತೊಂದು ಸತಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಹೋದ ವರ್ಷವೂ ಸಹ ಈ ಕಾರ್ಯಕ್ರಮ ನಂಬ್ಕೊಂಡಿದ್ರು. ಮತ್ತು ಒಂದು ಎಲ್ಲ ಶಿಕ್ಷಕರನ್ನು ಹಳೆ ವಿದ್ಯಾರ್ಥಿ ಸಂಘದಿಂದ ಸಹ ಅವತ್ತು ಸಹ ಘೋಷಣೆ ಮಾಡಿದರು. ಇಂಥ ಒಂದು ಪ್ರಮುಖವಾಗಿದ್ದ ಕಾರ್ಯವನ್ನು ಅವ್ರು ಮಾಡ್ಕೊಂಡು ಬರ್ತಾ ಇರಲಿ, ಅವ್ರಿಗೆ ಹೆಚ್ಚು ಶಕ್ತಿಯನ್ನು ಕೊಡಲಿ, ಆಯುಸ್ ಕೊಡಲಿ, ಆರೋಗ್ಯ ಕೊಡಲಿ ಮತ್ತು ಮತ್ತೆ ಉತ್ತುಂಗ ಶಿಖರಕ್ಕೆ ಬೆಳೀಲಿ. ಅವರೂ ಸಹ ಇಲ್ಲಿ ಶಿಕ್ಷಕರಾಗಿ, ದೈಹಿಕ ಶಿಕ್ಷಕರಾಗಿ ನನ್ನ ಜೊತೆಲಿ 2 ವರ್ಷ ಕೆಲಸ ಮಾಡಿದ್ದಾರೆ. ಒಂದ್ಸಲ ಟೂರ್ಗೆ ಹೋಗ್ಬೇಕು, ನನಗೆ 4 ಗಂಟೆ ರಾತ್ರಿಗೆ ಎಬ್ಬರ್ಸರು ಬಂದು, ಇಲ್ಲಿಂದ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ 4 ಗಂಟೆಗೆ ಬಂದು ಎಬ್ಬರ್ಸರು ನನಗೆ. ಸಾರ್ ಬನ್ನಿ ಸಾರ್, ಬಸ್ ಸಿಕ್ಕಿಲ್ಲ, ಆ ಬಸ್ ಅವನೇ ಇವತ್ತು ಮಿಸ್ ಆಗ್ಬಿಡ್ತಾನಂತೆ ಅಥವಾ ಕಾಲೇಜ್ ಕ್ರಿಯಾಶೀಲವಾಗಿರ್ತಕ್ಕಂಥ ವ್ಯಕ್ತಿ. ಅಂಥವರು ಮಾರ್ಗದರ್ಶನ ನಿಮಗೆಲ್ಲ ಸಿಗಲಿ, ಅವ್ರಿಗೆ ನಿಮ್ಮೆಲ್ಲರ ಆಶಯ ಅದು ಹೆಚ್ಚು ದೊರಕಲಿ, ದೇವರವ್ರಿಗೆ ಭಗವಂತ ಆಯುಷ್ ಹೆಚ್ಚು ಕೊಡಲಿ ಅಂತ ಮತ್ತೊಮ್ಮೆ ಆಶಿಸ್ತಾ, ಮತ್ತು ಇವತ್ತೆಲ್ಲ ನನ್ನ ಸಹೋದ್ಯೋಗಿ ಮಿತ್ರರನ್ನು ಏನು ಕರೆಸಿ ಸನ್ಮಾನವನ್ನು ಮಾಡಿದ್ದಾರೆ, ಅವ್ರಿಗೆಲ್ರಿಗೂ ಅಭಿನಂದಿಸಿ ಮತ್ತು ಪತ್ರಿಕಾ ಮಾಧ್ಯಮದ ಬಂದರೆ ಅವ್ರಿಗೂ ಸಹ ಅಭಿನಂದಿಸಿ ನನ್ನ 2 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ.
ನನ್ನ ನೆಚ್ಚಿನ ಮಕ್ಕಳೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆಯಲ್ಲೇ ಓದಿರ್ತಕ್ಕಂಥ 1ರಿಂದ SLCವರೆಗೂ ಹರೀಶ್ ಅವರೇ ಮತ್ತು ವೆಂಕಟೇಶ್ವರ ಸರ್ ಮತ್ತು ನಮ್ಮ ಶಿಕ್ಷಕ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನನ್ನ ವೈಯಕ್ತಿಕ ನಮಸ್ಕಾರಗಳು. ಮತ್ತು ಇವತ್ತಿನ ಈ ಬೀಳ್ಕೊಡುಗೆ ಸಮಾರಂಭ ನನಗೆ ಸಲ್ಲಬೇಕಾದ್ದಲ್ಲ, ನಮ್ಮ ಡಿ ಮುನಿವೆಂಕಟಪ್ಪನವರು ಕಾರ್ಯದರ್ಶಿಯವರಿಗೆ ಸಲ್ಲಬೇಕಾದ್ದು. ಯಾಕೆ ಅಂದರೆ ನಾನು 87ರಲ್ಲಿ ಅದೇ ತಾನೇ SLC TCH ಪೂರೈಸಿ ಮನೆಯಲ್ಲಿದ್ದೆ. ನಮ್ಮ ಮನೆ ಬಾಗಿಲಿಗೆ ಬಂದು ಬನ್ನಿ ನೀವು ಇಂಟ್ರ್ಯೂಗೆ ಅಂತ ಹೇಳಿ ಅವ್ರು ನಮ್ಮ ಮನೆ ಹುಡುಕ್ಕೊಂಬಂದು ಅವತ್ತು ನನಗೆ ಕೆಲಸವನ್ನು ಕೊಟ್ಟಿರ್ತಕ್ಕಂಥ ಮುನಿವೆಂಕಟಪ್ಪ ಅವ್ರಿಗೆ ನನ್ನ ನಮಸ್ಕಾರಗಳು. ಹಾಗೇ ನಮ್ಮ ತಂದೆ ಹಾಗೆ ನಮ್ಮ ಮನೆಯವರು, ಇದಕ್ಕೆ ನಾನಿಲ್ಲಿ ಅಷ್ಟೇ ಪಾತ್ರಧಾರಿಯಾಗಿ ಕೆಲಸ ಮಾಡಿದೆ, ಅವ್ರು ಮೂವರೂ ಅಷ್ಟೇ. ಇವತ್ತು ಈ 38 ವರ್ಷಗಳ ಕಾಲ ಇಲ್ಲಿ ಸೇವೆ ಏನು ಸಲ್ಲಿಸಿದ್ದೀನಿ ಅನ್ನೋದು ಅವ್ರ ಮೂವರ ಆಶೀರ್ವಾದನೂ ನನ್ನ ಮೇಲೆ ಇದೆ. ಅದರಾಗಿ ನಮ್ಮ ಮನೆಯವರು ಯಾವಾಗಲೂ ನಮ್ಮ ಸ್ಕೂಲ್ ಬಗ್ಗೆ ಹೆಚ್ಚಿನ ಕೋಪ್ರೇಟಿವ್, ಇವತ್ತು ನಿಮಗೆ ಪ್ರಬಂಧ ಸ್ಪರ್ಧೆ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಆದರೂ ಅವರು ಕಾಣದ ಕೈಗಳು ಅಂತ ನನ್ನ ಹಿಂದೆ ಯಾವಾಗಲೂ ನಮ್ಮ ಶಾಲೆಗೆ ಅಂದರೆ ಯೂನಿಫಾರಮ್ಮು, ಪುಸ್ತಕ, ನಿಮಗೆ ಮುನಿಕೃಷ್ಣಪ್ಪ ಸರ್ ಎಷ್ಟೋ ಸರಿ ಅಡ್ಮಿಟ್ ಆದಾಗ ಇಂಗ್ಲೀಷ್ ಸಬ್ಜೆಕ್ಟು ಅವ್ರು ಮಾಡಿದ್ರು. ಹಾಗೇನೆ ನಮ್ಮ SK ಸಾರು, ನಾನು 3 ವರ್ಷದಲ್ಲಿ ಇಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿ ಬಂದೆ. ಆ 3 ವರ್ಷದಿಂದಲೂ ಕಾಣದ ಕೈ ಅಂತಾರಲ್ಲ, ಬೇಕಾದಷ್ಟು ಸಪೋರ್ಟನ್ನು ಅವರು ನನಗೆ ಮಾಡಿದ್ದಾರೆ. ಮಕ್ಕಳು ನಿಮಗೆ ಏನಾದರೂ ನಾನು ಸ್ವಲ್ಪ ಸ್ಟ್ರಿಕ್ಟೆ ಒಡೆದು ವಿದ್ಯೆ ಕಲಿಸಿದ್ದೀನಿ, ಏನಾದರೂ ನಿಮ್ಮ ಮನಸ್ಸಲ್ಲಿ ಮಿಸ್ಸು ಈ ಥರ ಎಲ್ಲ ಮಾಡಿದ್ರು ಅಂದರೆ ಇದನ್ನು ಇಲ್ಲೇ ಕ್ಷಮಿಸ್ಬಿಡಬೇಕು ಅಂತ ಕೇಳ್ತಾ, ಈ ಶಾಲೆಯಲ್ಲಿ ನಾನು 38 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದೀನಿ. ಯಾವುದೇ ತೊಂದರೆ ಮ್ಯಾನೇಜ್ಮೆಂಟಿಂದಲೇ ಆಗಲಿ, ಊರಿನ ಗ್ರಾಮಸ್ಥರಿಂದಲಾಗಲಿ ಯಾವುದೇ ಇಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಕೊಡ್ತೀನಿ.
17 ಜನ ಇದ್ದೀವಿ, 17 ಜನನು ಇಲ್ಲಿ ಕುತ್ಕೋಬೇಕಂತ ಆಸೆ ನನಗೆ. ಎಲ್ಲರೂ 17 ಜನನು ನೆಕ್ಸ್ಟ್ ಬರೋ ವರ್ಷ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ 17 ಜನನು ಇಲ್ಲಿ ಕುತ್ಕೋಬೇಕು ಅನ್ನೋದು ಆಸೆ. ದಯವಿಟ್ಟು ಎಲ್ಲರೂ ಆ ಒಂದು ನಿಟ್ಟಿನಲ್ಲಿ ಓದಿ ಇಲ್ಲೊಂದು ಕುತ್ಕೊಳ್ಳೋ.